ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇದೇನು ಈ ಥರ ಡ್ರೆಸ್ ಹಾಕ್ಕೊಂಡು ನವಯುವತಿ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಮ್ಮ ಏರಿಯಾದಲ್ಲಿ ಒಂದು ಸಂಸ್ಥೆ ಇದೆ, ವಿಪ್ರ ವನಿತೆಯರ ಸಮಿತಿ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ, ಸಂಘ ಏನು ಬೇಕಾದರೂ ಹೇಳ್ಬೋದು. ಅಲ್ಲಿ ಇವತ್ತು ಸಂಕ್ರಾಂತಿ ಆಚರಣೆ ಇದೆ. ಅದರಲ್ಲಿ ನಾವೆಲ್ಲರೂ ಚಿಕ್ಕವರಾಗಿ ನಮ್ಮ ಒಂದು ನೃತ್ಯವನ್ನು ಮಾಡಲಿಕ್ಕಿದ್ವಿ. ಏನು ಈ ವಯಸ್ಸಲ್ಲೂ ನೃತ್ಯ ಮಾಡ್ತೀರಾ ಅಂತ ಕೇಳ್ಬೋದು. ಹೌದು, ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಒಂದು ವಯಸ್ಸಿನ ನಂತರ ನ ನಮ್ಮನ್ನು ನಾವು ಯಾವುದಾದ್ರೂ ಒಂದು ಕಾರ್ಯದಲ್ಲಿ ತೊಡಗಿಸ್ಕೋಬೇಕು. ಹಾಗಾಗಿ ನಾನು ಸುಮಾರು ಕಾರ್ಯಕ್ರಮಗಳಲ್ಲಿ ಅದರಲ್ಲಿ ಇದರಲ್ಲಿ ಭಾಗವಹಿಸ್ತಾ ಇರ್ತೀನಿ. ಈ ಸಲ ನಮ್ಮದೊಂದು ಡಾನ್ಸನ್ನು ನಾವು ನೃತ್ಯವನ್ನು ಆಯೋಜಿಸಿದ್ದೀವಿ. ಒಂದು ಕಾಂತಾರ ಸಿನಿಮಾದ ಒಂದು ಹಾಡಿಗೆ ನಾವೆಲ್ಲರೂ ಸೇರಿ ನೃತ್ಯ ಮಾಡ್ತಾ ಇದ್ದೀವಿ. ಆ ನೃತ್ಯಕ್ಕೆ ರೆಡಿಯಾಗಿ ನಾನೀಗ ಹೊರಟಿದ್ದೀನಿ ಮನೆಯಿಂದ. ಅಲ್ಲಿ ನೃತ್ಯವನ್ನು ಮಾಡಿದ ವಿಡಿಯೋವನ್ನು ನಿಮಗೆ ಮುಂದೆ ಹಾಕ್ತೀನಿ. ಜೀವನದಲ್ಲಿ ಉತ್ಸಾಹವನ್ನು ನಾವು ಕಡಿಮೆ ಮಾಡ್ಕೋಬಾರ್ದು. ನನಗೂ ಇಷ್ಟು ವರ್ಷಗಳಿಂದ ಅನೇಕ ತೊಂದರೆ ತಾಪತ್ರಯಗಳು ಎಲ್ಲ ಇರೋ ಕಾರಣ ಇದ್ದ ಕಾರಣ ಈಗಲೂ ಇದೆ. ನಾನು ಹೊರಗಡೆ ಪ್ರಪಂಚಕ್ಕೆ ಜಾಸ್ತಿ ಬರೋಕ್ಕೆ ಆಗ್ತಿರ್ಲಿಲ್ಲ, ನನಗೆ ಸಮಯನೇ ಸಿಗ್ತಿರ್ಲಿಲ್ಲ. ಯಾಕಂದರೆ ನಾನು ಮಗನೊಟ್ಟಿಗೆ ಓಡಾಡೋದು, ಮಗನೊಟ್ಟಿಗೆ ಅವನ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದು ಇದರಲ್ಲೇ ಆಗೋಯ್ತು. ಈಗನೂ ಅವನ ಕಾರ್ಯಗಳೆಲ್ಲವನ್ನೂ ಮುಗಿಸಿ ನಾನು ಸ್ವಲ್ಪ ಸಮಯ ನನಗೆ ಅಂತ ಇಟ್ಕೊಂಡಿದ್ದೀನಿ. ಹಾಗಾಗಿ ಅದರಲ್ಲಿ ನಾನು ಇದೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಸಿಗ್ತಾ ಇದೆ. ಯಜಮಾನರು ಸ್ವಲ್ಪ ಅವನ ಕಡೆ ಗಮನ ಕೊಡೋದ್ರಿಂದ ನನಗೆ ಸ್ವಲ್ಪ ನನ್ನ ಕಾರ್ಯಕ್ರಮಗಳಿಗೆ ಸ್ವಲ್ಪ ಸಮಯ ಸಿಗ್ತಾ ಇದೆ. ಹಾಗಾಗಿ ನಿಮ್ಗದನ್ನು ತೋರಿಸೋಣ, ನಾವು ಎಲ್ಲ ಸೇರಿ ಹೇಗೆ ನೃತ್ಯ ಮಾಡ್ತೀವಿ ಅನ್ನೋದನ್ನು ನಿಮಗೂ ತೋರಿಸೋಣ ಅಂತ ನಾನು ರೆಡಿಯಾಗಿದ್ದೀನಿ ಈಗ. ಅದಕ್ಕೋಸ್ಕರ ನಾನು ಒಂದು ಗಾಗ್ರಾ ತಗೊಂಡು ರೆಡಿ ಮಾಡಿಸಿದ್ದೀನಿ. ಅದನ್ನು ಬೇರೆ ಥರ ಉಡಬೇಕು, ಆದರೆ ನಾನು ಈಗ ಸದ್ಯಕ್ಕೆ ಹೀಗೆ ಉಟ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಏನೇನು ಕಾರ್ಯಕ್ರಮಗಳು ಹೇಗೆ ಹೇಗೆ ನಡೆಯುತ್ತೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ನೀವು ನೋಡಿ ನಮ್ಮ ನೃತ್ಯ ಹೇಗಾಗಿದೆ ಅನ್ನೋದನ್ನು ನೀವು ಹೇಳಿ ಅಂತ ಹೇಳ್ತಾ ಹೊರಡ್ತೀನಿ ಈಗ. ಆಮೇಲೆ ನಿಮ್ಗೆ ಸಿಗ್ತೀನಿ ಮತ್ತೆ.
ವೇದಿಕೆಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಉಪಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ರಾಮಚಂದ್ರ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ವಿಶೇಷ ಗಮಕ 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 ಕಲಾವಿದೆಯಾದ ಶ್ರೀಮತಿ ಅನಂತಲಕ್ಷ್ಮಿಯವರು ಸಹ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಶೇಷಾದ್ರಿ ಅವರು, ಶ್ರೀಮತಿ ಪ್ರಭಾಮಣಿ ಅನಂತರಾವ್ ಸಹ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ನಾನು ಹಾಡಿದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು.
ಪರಿಹರಿಸಿ
ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂತ ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ. ಮಸ್ತಕದಲ್ಲಿ ಮಾಣಿಕದ ಕಿರೀಟ, ಕಸ್ತೂರಿ ತಿಲಕದಿ ಹೊಳೆವಲಲಾಟ, ಶಿಸ್ತಿಲಿ ಕೊಳಲನುದುವ ಓರೆ ನೋಟ, ಕೌಸ್ತುಭ ಎಡಬಲದಲ್ಲಿ ಓಲ್ಯಾಟ, ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ. ಮಖಮಗಿಸುವ ಸೊಬಗಿನ ಸುಳಿಗುರುಳು, ಚಿಗುರು ತುಳಸಿವನ ಮಾಲೆಯ ಕೊರಳು, ಬಗೆ ಬಗೆ ಹೊನ್ನ ಉಂಗುರ ಬಿಟ್ಟ ಬೆರಳು, ಸೊಬಗಿನ ನಾಭಿಯ ತಾವರೆಯರಳು, ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ. ಉಡುದರ ಬಡ್ಯಾಣ ಸಕಲಾಭರಣ, ಬೆಡಗು ಪೀತಾಂಬರ ಶತರವಿ ಕಿರಣ, ಕಡಗ ಗಗ್ಗರ ಪಿಂಡಿಗಳ ನೀಟ ಚರಣ, ಒಡೆಯ ಶ್ರೀ ಪುರಂದರ ವಿಠಲನ ಕರುಣ, ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ. ಹೇ ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ. ಮುಂದಿನ ನೃತ್ಯಕ್ಕೆ ಸಿನಿಮಾ ಹಾಡಾಗಿರೋದ್ರಿಂದ ಕಾಪಿರೈಟ್ ಬರೋ ಕಾರಣ ನನಗೆ ಬರದೇ ಇದ್ದರೂ ನಾನು ಹಾಡಿದ್ದೀನಿ ಅದನ್ನು.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರವಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಅರಸೋ ಛಾಯೆ, ಮಂದಹಾಸ ಆಹನಲುಮೇಯ ಶ್ರಾವಣ ಮಾಸ,
ಮುದ್ದಾದ ಮಾಯಾಂಗಿ
ಮೌನದ ಸಾರಂಗೆ ಮೋಹದ ಮಾದರಂಗೆ, ನನ್ನ ಹಾಕಿದೆ ಮುಂಗುರುಳ ಸೋಕೆ.
ಕಣ್ಣಿಗೆ ಕಾಣೋ ಹೂವುಗಳೆಲ್ಲ ಏನೋ ಕೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ. ಸಿಂಗಾರ ಸಿರಿಯೇ ಅಂಗಲಿನಲೆ ಬಂಗಾರ ಅಗೆ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಅರಸೋ ಛಾಯೆ.
ಆತ್ಮೀಯ ಬಂಧುಗಳೇ, ಈಗ ತಾನೇ ನಮ್ಮ ನೃತ್ಯ ಕಾರ್ಯಕ್ರಮ ಮುಗಿಸಿ ಬಂದಿದ್ದೀನಿ. ಅದರ ವಿಡಿಯೋವನ್ನು ನಿಮಗೂ ಹಾಕ್ತಾ ಇದ್ದೀನಿ, ನೋಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಒಂದು ವಯಸ್ಸಿನ ನಂತರ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದು ತುಂಬ ಮುಖ್ಯ. ನಿಮ್ಮ ತುಂಬ ಚಟುವಟಿಕೆಯಿಂದ ಇರೋದಕ್ಕೆ ಹಾಗೆ ಮನಸ್ಸಿನ ಶಾಂತಿಗೆ ಎಲ್ಲ ಇದು ತುಂಬ ಸಹಕಾರ ಆಗತ್ತೆ. ಹಾಗೂ ನಮ್ಮ ಒಂದು ಏನು ಹೇಳೋದು, ಬುದ್ಧಿವಂತಿಕೆ ಇರ್ಬೋದು ಅಥವಾ ನಮ್ಮ ಒಂದು ಕ್ರಿಯೇಟಿವಿಟಿ ಇರ್ಬೋದು, ಎಲ್ಲವನ್ನ ತೋರ್ಸೋಕ್ಕೂ ಒಂದು ಅವಕಾಶ ಸಿಗತ್ತೆ. ಹಾಗೂ ಅನೇಕ ರೀತಿಯ ಜ್ಞಾನವನ್ನು ನಾವು ಸಂಪಾದಿಸ್ಬೋದು. ಒಳ್ಳೊಳ್ಳೆಯವರ ಸಹವಾಸ ಅಥವಾ ಒಳ್ಳೊಳ್ಳೆಯ ಮಾತುಗಳನ್ನು ಕೇಳೋದ್ರಿಂದ ಅತ್ಯಂತ ಅನೇಕ ಜನರು ತುಂಬ ತಿಳ್ಕೊಂಡಿರೋರು ಇರ್ತಾರೆ. ಅಂಥವರ ಸಹವಾಸ ಎಲ್ಲ ನಮಗೆ ಆಧ್ಯಾತ್ಮಿಕವಾಗಿರ್ಬೋದು, ಎಲ್ಲನೂ ನಮಗೆ ತುಂಬ ಒಂದು ಈ ವಯಸ್ಸಲ್ಲಿ ಸಹಾಯ ಮಾಡುತ್ತೆ. ನಾನು ನನ್ನ ಸಮಯವನ್ನು ಸ್ವಲ್ಪ ನನಗೋಸ್ಕರ ಮೀಸಲಾಗಿಟ್ಟು ನನ್ನ ಮಗನ ಎಲ್ಲ ಕಾರ್ಯ ಕೆಲಸಗಳನ್ನು ಮುಗಿಸಿ ಸ್ವಲ್ಪ ನನ್ನನ್ನು ನಾನು ತೊಡಗಿಸ್ಕೋತಾ ಇದ್ದೀನಿ. ಹಾಗೆ ನೀವು ಎಲ್ಲ ಈ ಥರದ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮ ಒಂದು ಆರೋಗ್ಯವನ್ನೇ ಇರ್ಬೋದು, ನೆಮ್ಮದಿಯನ್ನೇ ಇರ್ಬೋದು, ಸಂತೋಷವನ್ನು ಇನ್ನೂ ಜಾಸ್ತಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.